Israel ಪ್ರಧಾನಿ Benjamin Nethanyahu ಅವರು ಹಿಜ್ಬುಲ್ಲಾವನ್ನ ಬೇರು ಸಮೇತ ಕಿತ್ ಹಾಕಬೇಕು ಅಂತ ಮುನ್ನುಗ್ತಾ ಇದ್ದಾರೆ. ಈ ಉದ್ದೇಶಕ್ಕಾಗಿ ಇಸ್ರೇಲಿ ಸೈನ್ಯ Lebanon ನಲ್ಲಿರೋ ಹಿಜ್ಬುಲ್ಲಾದ ನೆಲೆಗಳನ್ನ ನಾಶ ಮಾಡೋದಕ್ಕೆ ಮುಂದಾಗಿದೆ. ಭಯೋತ್ಪಾದಕ ಗುಂಪನ್ನ ಸಂಪೂರ್ಣವಾಗಿ ನಾಶ ಮಾಡೋ ತನಕ ರೆಸ್ಟ್ ಮಾಡೋದಿಲ್ಲ ಅಂತ ಐಡಿಎಫ್ ಪ್ರತಿಜ್ಞೆ ಮಾಡಿದೆ. ಈ ಸಂಬಂಧ ಅವರು ಹಿಜ್ಬುಲ್ಲಾದ ಕಮಾಂಡರ್ಗಳನ್ನ ಕೊಲ್ತಾ ಇದ್ದಾರೆ. ಬೈರೂತ್ನಲ್ಲಿ ಹಿಜ್ಬುಲ್ಲಾದ ವೈಮಾನಿಕ ಪಡೆಯ commander Mohammed Hussein Sarour alias Abu ಸಲೇಹ್ನನ್ನ ಕೊಂದಿರೋದಾಗಿ ಐಡಿಎಫ್ ತಿಳಿಸಿದೆ. ಅಷ್ಟಕ್ಕೂ ಈ ಡ್ರೈನ್ ಮ್ಯಾನ್ ಯಾರು ಗೊತ್ತಾ? ಮೊಹಮ್ಮದ್ ಹುಸೇನ್ ಸರೂರ್ ಕೇವಲ ಪ್ರಚೋದನೆ ಕೊಡಲಿಲ್ಲ, ಆದರೆ Israel ಜನರನ್ನ ಗುರಿ ಮಾಡಿಕೊಂಡು ಡ್ರೋನ್ ದಾಳಿಗಳು, ಕ್ರೂಸ್ ಕ್ಷಿಪಣಿಗಳು ಮತ್ತು ಯುಎವಿಗಳು ಸೇರಿದ ಹಾಗೆ ಅನೇಕ ವೈಮಾನಿಕ ಭಯೋತ್ಪಾದಕ ದಾಳಿಗಳನ್ನ ನಡೆಸಿದ್ದ. ಈ ಕಾರಣಕ್ಕಾಗಿ ಅವನು Israel ನ ಗುರಿಯಾಗ್ಬಿಟ್ಟ. ತೀರಾ ಇತ್ತೀಚೆಗೆ ಸರೌರ್ ದಕ್ಷಿಣ Lebanon ನಲ್ಲಿ ಯುಎವಿ ಯೋಜನೆಯನ್ನ ಮುನ್ನಡೆಸಿದ. ಹಾಗೆ Lebanon ನಲ್ಲಿ ಯುಎವಿ ಮೂಲ ಸೌಕರ್ಯವನ್ನ ಮತ್ತು ಬೈರುತ್ನ ವಸತಿ ಪ್ರದೇಶದ ಬಳಿ ಗುಪ್ತಚರ ಸಂಗ್ರಹ ತಾಣವನ್ನು ಕೂಡ ಸ್ಥಾಪಿಸಿದ್ದ. ಇವನೊಂದು ರೀತಿ Israel ಗೆ ಕಂಟಕವಾಗಿ ಪರಿಣಮಿಸಿಬಿಟ್ಟಿದ್ದ. ಐಡಿಎಫ್ ಪ್ರಕಾರ ಸರೂರ್ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ Hezbollah ಗೆ ಸೇರಿದ. ಭಯೋತ್ಪಾದಕ ಗುಂಪಿನ ವಾಯು ರಕ್ಷಣಾ ರಾಡ್ವಾನ್ ಫೋರ್ಸ್ನಲ್ಲಿ ಅಜೀಜ್ ಘಟಕ ಮತ್ತು ಯೆಮೆನ್ನಲ್ಲಿ Hezbollah ಅವರ ಅಟ್ಯಾಚ್ ಸೇರಿದಂತೆ ಸಂಘಟನೆಗಳ ಜೊತೆ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ. ಅಲ್ಲಿ ಅವರು ಕಮಾಂಡರ್ ಆಗಿ ಕಾರ್ಯ ಕೂಡ ನಿರ್ವಹಿಸಿದ. ಹೌತಿಗಳ ವಿರುದ್ಧ ಹೋರಾಟ ಮಾಡುವುದಕ್ಕೆ ವಾಯುಪಡೆಯಲ್ಲಿ ಸೇರಿಸಲಾಯಿತು. ಯುದ್ಧದ ಟೈಮ್ನಲ್ಲಿ ಅದು Israel ಮೇಲೆ ಅನೇಕ ಸ್ಫೋಟಕ ಡ್ರೋನ್ ದಾಳಿಗಳನ್ನ ಕೂಡ ನಡೆಸಿತು ಅಂತ ಐಡಿಎಫ್ ಹೇಳಿದೆ. Israel ನ ಇತ್ತೀಚಿನ ನಾಲ್ಕನೇ ದಾಳಿ ಇದಾಗಿದ್ದು, ಇದು ಗುಂಪಿನ ಉನ್ನತ ಕಮಾಂಡರ್ಗಳನ್ನ ಟಾರ್ಗೆಟ್ ಮಾಡಿಕೊಂಡಿದೆ. ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು Hezbollah ದ ರಾಕೆಟ್ ಮತ್ತು ಕ್ಷಿಪಣಿ ಮುಖ್ಯಸ್ಥ ಇಬ್ರಾಹಿಂ ಕುಬೈಸಿ ಕೊಲ್ಲಲ್ಪಟ್ಟ. ಸೆಪ್ಟೆಂಬರ್ ಇಪ್ಪತ್ತರಂದು Hezbollah ದ ಮಿಲಿಟರಿ ಕಾರ್ಯಾಚರಣೆಗಳ ಮುಖ್ಯಸ್ಥ ಇಬ್ರಾಹಿಂ ಅಖಿಲ್ ಕೂಡ ಮೃತಪಟ್ಟ. Hezbollah ದವರು ಶರಣಾಗಬೇಕು, ಇಲ್ಲದೇ ಇದ್ರೆ ಯುದ್ಧ ಮುಂದುವರಿಯುತ್ತೆ ಅಂತ Israel ನ ವಿದೇಶಾಂಗ ಸಚಿವ ಕ್ಯಾಟ್ಸ್ ಹೇಳೋ ಮೂಲಕ Lebanon ಮೇಲಿನ ದಾಳಿಯನ್ನ ನಿಲ್ಲಿಸೋದಿಲ್ಲ ಅನ್ನೋ ಸಂದೇಶವನ್ನ ಜಗತ್ತಿಗೆ ರವಾನೆ ಮಾಡಿದ್ದಾರೆ. ಉಗ್ರ ಸಂಘಟನೆ Hezbollah ವಿರುದ್ಧ ಯುದ್ಧ ಮುಂದುವರಿಸೋದಕ್ಕೆ ಸಜ್ಜಾಗಿ ಅಂತ Israel ನ ಸೇನಾ ಮುಖ್ಯಸ್ಥರು ಸೇನೆಗೆ ಸೂಚನೆ ಕೊಟ್ಟಿದ್ರು. ಇದರ ಮಧ್ಯೆ Lebanon ಮೇಲೆ Israel ನಡೆಸ್ತಾ ಇರೋ ಯುದ್ಧಕ್ಕೆ ಇಪ್ಪತ್ತೊಂದು ದಿನಗಳ ಕದನ ವಿರಾಮ ಘೋಷಿಸಬೇಕು ಅಂತ ಅಮೆರಿಕ, ಫ್ರಾನ್ಸ್, ಅರಬ್ ರಾಷ್ಟ್ರಗಳೂ ಸೇರಿದ ಹಾಗೆ ಅನೇಕ ದೇಶಗಳು Israel ಅನ್ನ ಆಗ್ರಹ ಮಾಡಿದ್ವು. ಆದರೆ Israel ಈ ಆಗ್ರಹಕ್ಕೆ ಮಣಿದಿಲ್ಲ.
ವಿಶ್ವಸಂಸ್ಥೆಯಲ್ಲಿ ಮಾತನಾಡುವುದಕ್ಕಾಗಿ Israel ಪ್ರಧಾನಿ Benjamin Nethanyahu ಅವರು ಅಮೆರಿಕಕ್ಕೆ ಹೋಗೋದಕ್ಕೂ ಮುಂಚೆ ಸೇನೆಗೆ ಕೆಲವು ಸಂದೇಶಗಳನ್ನು ಕೊಟ್ಟಿದ್ದಾರೆ. ಈಗಾಗಲೇ ಯೋಜನೆ ಮಾಡಿರೋ ಹಾಗೆ ನಮ್ಮ ಕಾರ್ಯಾಚರಣೆಯನ್ನ ಮುಂದುವರಿಸಿ ಅಂತಾನೂ ಹೇಳಿದ್ದಾರೆ. ಜೊತೆಗೆ ಅಮೆರಿಕ, ಫ್ರಾನ್ಸ್ ಮುಂದಿಟ್ಟಿರೋ ಈ ಪ್ರಸ್ತಾಪಕ್ಕೆ ಪ್ರಧಾನಿಯವರು ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ ಅಂತ ನೆತನ್ಯಾಹು ಕಾರ್ಯಾಲಯ ತಿಳಿಸಿದೆ. ಇದರ ಮಧ್ಯೆ Lebanon ಮೇಲೆ ಹೊಸದೊಂದು ಸರಣಿ ವಾಯುದಾಳಿಯನ್ನ ನಡೆಸೋದಾಗಿ ಸೇನೆ ಹೇಳ್ಕೊಂಡಿದೆ. Israel ನ ವಾಯುದಾಳಿಗೆ Syria ದ ಇಪ್ಪತ್ಮೂರು ಕಾರ್ಮಿಕರು ಮೃತಪಟ್ಟಿದ್ದಾರೆ. ಹಾಗೆ Israel ಸುಮ್ಮನೆ ಕೂತಿಲ್ಲ. ಹೀಗಾಗಿ ಮಧ್ಯಪ್ರಾಚ್ಯ ಭಾಗದಲ್ಲಿ ಅಶಾಂತಿ ಮೂಡಿದ್ದು ಇದಕ್ಕೆಲ್ಲ ಇಸ್ರೇಲೇ ಕಾರಣ ಅಂತ ಹೇಳಲಾಗ್ತಿದೆ. ಪರಿಸ್ಥಿತಿ ಸೂಕ್ಷ್ಮವಾಗಿರೋ ಟೈಮ್ನಲ್ಲೇ Israel ಸೇನೆಯಿಂದ ಮತ್ತೊಂದು ಆಘಾತ ಸಿಕ್ಕಿದ್ದು, Lebanon ವಿರುದ್ಧ ಯುದ್ಧ ಆರಂಭಿಸಿದ ನಂತರ ಈಗ Syria ಮೇಲೂ ದಾಳಿಯನ್ನ ಶುರು ಮಾಡಿಬಿಟ್ಟಿದೆ Israel. Israel ನ ವಾಯುದಾಳಿಗೆ Syria ದ ಇಪ್ಪತ್ಮೂರು ಕಾರ್ಮಿಕರು ಸಾವನ್ನಪ್ಪಿದ್ದಾರೆ. ಅಂದಹಾಗೆ Israel ಈಗ ನೇರವಾಗಿ Syria ಮೇಲೆ ದಾಳಿಯನ್ನ ಆರಂಭ ಮಾಡಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಆ ಪ್ರಕಾರ Syria ದ ಕಾರ್ಮಿಕರು ವಾಸವಿದ್ದ ಕಟ್ಟಡದ ಮೇಲೇನೆ ಭೀಕರ ದಾಳಿಯನ್ನ ನಡೆಸಿದೆ. Israel ಭೀಕರ ವಾಯುದಾಳಿ ನಡೆಸಿರೋದ್ರ ಬಗ್ಗೆ ಈಗ Lebanon ನ ಸರ್ಕಾರಿ ಮಾಧ್ಯಮ ವರದಿ ಪ್ರಕಟಿಸಿದ್ದು ಆಕ್ರೋಶ ಮತ್ತಷ್ಟು ಜಾಸ್ತಿಯಾಗಿದೆ. ಹಾಗೆ ಈಗ ದಾಳಿ ಮಾಡಿರೋ ಪ್ರದೇಶ Syria ಮತ್ತು Lebanon ಗಡಿ ಪ್ರದೇಶಕ್ಕೆ ಹೊಂದ್ಕೊಂಡಿದ್ದು, ಕಟ್ಟಡಗಳ ಅವಶೇಷಗಳನ್ನ ಅಗೆದು ಮೃತದೇಹಗಳನ್ನ ಹೊರಗಡೆ ತೆಗೆಯಲಾಗ್ತಿದೆ. ಇನ್ನು Israel ವಿರುದ್ಧ ಈಗಾಗಲೇ Lebanon ಕೌಂಟರ್ ಅಟ್ಯಾಕ್ ಅಂದ್ರೆ ಮರುದಾಳಿಯನ್ನು ನಡೆಸ್ತಾ ಇದೆ. ಹೀಗಿದ್ದಾಗ Syria ಕೂಡ ಇದೇ ರೀತಿ Israel ವಿರುದ್ಧ ದಾಳಿ ನಡೆಸುತ್ತಾ ಅನ್ನೋ ಚಿಂತೆ ಶುರುವಾಗ್ಬಿಟ್ಟಿದೆ. ಯಾಕಂದ್ರೆ ಗಾಜಾ ಪಟ್ಟಿ ಮೇಲೆ ಕೂಡ Israel ಯುದ್ಧ ನಡೆಸ್ತಾ ಇದ್ದು, ಈ ಸಂದರ್ಭದಲ್ಲೇ Lebanon ಮತ್ತು Syria ಕೂಡ Israel ವಿರುದ್ಧ ತಿರುಗಿ ಬಿದ್ರೆ ಪರಿಸ್ಥಿತಿ ಇನ್ನಷ್ಟು ಕಠಿಣವಾಗೋ ಭಯ ಆವರಿಸಿದೆ. ಹೀಗಾಗಿ ಮಧ್ಯಪ್ರಾಚ್ಯ ಒಂದ್ ರೀತಿ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಮುಸ್ಲಿಂ ರಾಷ್ಟ್ರಗಳು Israel ಜೊತೆಗೆ ರಾಜತಾಂತ್ರಿಕ ಸಂಬಂಧವನ್ನ ಮುರಿದುಕೊಳ್ಬೇಕು ಅಂತ Iran ರಕ್ಷಣಾ ಸಚಿವ ಬ್ರಿಗೇಡಿಯರ್ ಜನರಲ್ ಅಜೀಜ್ ನಾಸಿರ್ಜಾದೇಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Israel ಗಾಜಾ ಮೇಲಿನ ದಾಳಿ ಮುಂದುವರಿಸಿದ್ದು Lebanon ಮೇಲೂ ಕೂಡ ದಾಳಿಯನ್ನ ಮುಂದುವರಿಸಿದೆ. ಹೀಗಾಗಿ ಆ ದೇಶದ ರಾಜತಾಂತ್ರಿಕರನ್ನ ಮುಸ್ಲಿಂ ರಾಷ್ಟ್ರಗಳಿಂದ ಹೊರಹಾಕಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ. ನೆತನ್ಯಾಹು ಸರ್ಕಾರದ ವಿರುದ್ಧ ನಿರ್ಬಂಧಗಳನ್ನು ವಿಧಿಸಬೇಕು. ಯೆಮನ್ನ ಹೌತಿ ಮುಖ್ಯಸ್ಥ ಅಬ್ದುಲ್ ಮಲಿಕ್ ಕೂಡ Israel ಗೆ ಶರಣಾಗಬಾರದು ಅನ್ನೋ ಎಚ್ಚರಿಕೆ ಕೊಟ್ಟಿದ್ದಾರೆ. Israel ಮತ್ತು Hezbollah ನಡುವಿನ ಸಂಘರ್ಷವನ್ನ ನಿಲ್ಲಿಸೋದಕ್ಕೆ ಅಮೆರಿಕ, ಫ್ರಾನ್ಸ್ ಹಾಗೆ ಇತರ ದೇಶಗಳು ಮಾಡಿದ ಇಪ್ಪತ್ತೊಂದು ದಿನಗಳ ಕದನ ವಿರಾಮ ಪ್ರಸ್ತಾಪವನ್ನು Israel ಪ್ರಧಾನಿ Benjamin Nethanyahu ತಿರಸ್ಕಾರ ಮಾಡಿದ್ದಾರೆ. ಪೂರ್ಣ ಬಲದೊಂದಿಗೆ Lebanon ಮೇಲೆ ದಾಳಿ ಮಾಡುವುದಕ್ಕೆ ಸೈನ್ಯಕ್ಕೆ ಆದೇಶ ಕೊಟ್ಟಿದ್ದಾರೆ. Israel ನ ನೀತಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಗುರಿ ಸಾಧಿಸೋ ತನಕ ದಾಳಿ ನಿಲ್ಲಿಸೋದಿಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಒಂದ್ ರೀತಿ Israel ಈಗ ತೊಡೆತಟ್ಟು ನಿಂತುಬಿಟ್ಟಿದೆ. ಅದೇನೇ ಆದ್ರೂ ಶತ್ರುಗಳು ಉಳಿಬಾರದು, ನಮಗೆ ಗೆಲುವು ಸಿಗಲೇಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದೆ. ಈ ಕಾರಣಕ್ಕೆ Lebanon ಹಾಗೆ Syria ದ ಮೇಲೆ ದಾಳಿ ನಡೆಸ್ತಾ ಇರೋ Israel ಯಾರ ಮಾತಿಗೂ ಸೊಪ್ಪು ಹಾಕ್ತಾ ಇಲ್ಲ. Hezbollah Israel ಎದುರು ಮಂಡಿಯೂರಿ ಶರಣಾಗದೇ ಇದ್ರೆ ನಾವು ಯುದ್ಧ ನಿಲ್ಸೋದಿಲ್ಲ ಅಂತ ಕಡ್ಡಿ ತುಂಡು ಮಾಡಿದ ರೀತಿ Israel ಹೇಳ್ಬಿಟ್ಟಿದೆ. ಹೀಗೆ ಉದ್ವಿಗ್ನ ಪರಿಸ್ಥಿತಿ ಮುಂದುವರಿತಾ ಇರೋ ಹಿನ್ನೆಲೆಯಲ್ಲೇ ಲೆಬನಾನ್ನಲ್ಲಿರೋ ಭಾರತೀಯರು ತಕ್ಷಣ Lebanon ತೊರೆಯುವಂತೆ ಬೈರೂತ್ನಲ್ಲಿನ ಭಾರತೀಯ ದೂತಾವಾಸ ಆಗ್ರಹಿಸಿದೆ. ಲೆಬನಾನ್ನಲ್ಲೇ ಅನಿವಾರ್ಯವಾಗಿ ಉಳಿದುಕೊಳ್ಳೋ ಸಂದರ್ಭ ಬಂದರೆ ಗರಿಷ್ಠ ಎಚ್ಚರಿಕೆ ವಹಿಸಬೇಕು ಅಂತಾನೂ ಬೈರೂತ್ನಲ್ಲಿರೋ ಭಾರತೀಯ ದೂತಾವಾಸದ ಜೊತೆ ನಿರಂತರ ಸಂಪರ್ಕದಲ್ಲಿ ಇರಬೇಕು ಅಂತ ಭಾರತೀಯರಿಗೆ ಸಲಹೆ ನೀಡಲಾಗಿದೆ.
Of their terror tunnel network. In major military operations, in major military operations, we destroyed nearly half of Hamas's, sorry, nearly all of Hamas's terror battalions, twenty-three out of twenty-four battalions. Now, to complete our victory, we are focused on mopping up Hamas's remaining fighting capabilities. We are taking out senior terrorist commanders and destroying remaining terrorist infrastructure. But all the while, all the while, and I'll say this one more time, we remain focused on our sacred mission, bringing our hostages home. And we will not stop until that mission is complete. Now, ladies and gentlemen, even with Hamas's greatly diminished military capability, the terrorists still exercise some governing power in Gaza by stealing the food that we enable aid, ad agent, sorry, that we enable aid agencies to bring into Gaza. Hamas steals the food, and then they hike the prices. They feed their bellies, and then they fill their coffers with money that they extort from their own people. They sell the stolen food at exorbitant prices. And that's how they stay in power. Well, this too has to end, and we're working to bring it to an end.